ಹೌದು ಗೈಸ್, ಈ ಒಂದು ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡರವ್ರದ್ದು ಅತಿ ಆಯಿತು ಅಂತಲೇ ಹೇಳ್ಬೋದು. ಹೌದು ಗೈಸ್, ಕ್ಯಾಪ್ಟನ್ ಆಗಿ ವಹಿಸಿರುವಂಥ ಒಂದು ಕೆಲಸನೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ನಂತರ ಏನು ಉಸ್ತುವಾರಿ ಕೊಟ್ಟಿರ್ತಾರೆ ಆ ಒಂದು ಉಸ್ತುವಾರಿನೂ ಕೂಡ ಕರೆಕ್ಟಾಗಿ ಮಾಡೋಕ್ಕಾಗ್ತಾ ಇಲ್ಲ. ಕೆಲಸ ಮಾಡು ಅಂದರೆ ಮೈ ನೋವು ಅಂತ ಅಂತಾರೆ. ಈ ರೀತಿ ಆದರೆ ಈ ಒಂದು ಬಿಗ್ ಬಾಸ್ನಲ್ಲಿ ಯಾವ ರೀತಿ ಇರ್ತಾರೆ ಅಂತ ಗೊತ್ತಿಲ್ಲ. ಇವರು ಮಾಡಿದಂಥ ತಪ್ಪೇನು ಎಲ್ಲನೂ ಕೂಡ ಕಂಪ್ಲೀಟಾಗಿ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದೆ like, subscribe, bell icon click ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಕ್ಯಾಪ್ಟನ್ ಏನಿದ್ದಾರೆ, ಕ್ಯಾಪ್ಟನ್ ಅವರು ಅಶ್ವಿನಿ ಅವ್ರನ್ನ ಹುಡುಕ್ತಾ ಇರ್ತಾರೆ. ಅದು ಕೂಡ ಅವ್ರಿಗೆ ವಹಿಸಿರುವಂಥ ಕೆಲಸನ ಅವ್ರು ಮಾಡಿರೋದಿಲ್ಲ. ಅದಕ್ಕೆ ಅಶ್ವಿನಿ ಅವ್ರು ಎಲ್ಲಪ್ಪ ಕೆಲಸ ಮಾಡಬೇಕಿತ್ತು ಅಂತ ಹೊರಗಡೆ ಗಾರ್ಡನ್ ಏರಿಯಾಗೆ ಹುಡುಕೋ ಬರ್ತಾರೆ. ಅಲ್ಲಿ ಅಶ್ವಿನಿ ಅವ್ರಿಗೆ, ಅಶ್ವಿನಿ ಅವರೇ ಅದೊಂದು ಸ್ವಲ್ಪ ಮಾಡಬೇಕಿತ್ತು ಅಂತ ಹೇಳಿದಾಗ ನನಗೆ ಬ್ಯಾಕ್ ಪೇಯ್ನ್ ಇದೆ, ಹತ್ತು ನಿಮಿಷ ಬರ್ತೀನಿ ಅಂತ ಹೇಳ್ತಾರೆ. ಸೊ ಅಲ್ಲ, ಅದೊಂದು ಕೆಲಸ ಮಾಡ್ಬಿಟ್ಟು ಬಂದು ನೀವು ಬೇಕಿದ್ರೆ ರೆಸ್ಟ್ ತೊಗೊಳ್ಳಿ ಅಂತ ಹೇಳಿದ್ರು ಕೂಡ ಅವ್ರು ಕೇಳೋದಿಲ್ಲ. ನಂತರ ಸ್ವಲ್ಪ ಟೈಮ್ ಅಂದರೆ ಒಂದು ಐದು ನಿಮಿಷ ಗ್ಯಾಪ್ ಕೊಟ್ಟು ಮತ್ತೆ ಬಂದು ಕೇಳ್ತಾರೆ. ಇನ್ನೂ ಹತ್ತು ನಿಮಿಷ ಆಗಿಲ್ಲ ಹಾಗೆ ಹೀಗೆ ಅಂತಾರೆ. ಸುಮಾರು ಹೊತ್ತಿಂದ ನೋಡಿದಂಥ ಕ್ಯಾಪ್ಟನ್ ಅವ್ರಿಗೆ ಕೋಪ ಬರುತ್ತೆ. ಮಾಡ್ತಿರೋ ಮಾಡಲ್ವೋ ಅಂತ ಕೇಳ್ತಾರೆ. ಮಾಡಲ್ಲಕ್ಕಂತ ಹೋಗ್ರಿ ಅಂತ ಹೇಳಿದಾಗ, ಏಯ್ ಮಾಡಲಿಲ್ಲ ಅಂದ್ರೆ ಇರ್ತೀಯ ಹೋಗು ಅಂತ ಅವರು ಕೂಡ ಜೋರಾಗಿ ಹೇಳ್ತಾರೆ. ನೀನು ಯಾರು ಹೋಗು ಗೀಗು ಅಂತ ಹೇಳೋಕ್ಕೆ ಅಂತ ಕೈ ತೋರ್ಸ್ಕೊಂಡು ಕ್ಯಾಪ್ಟನ್ ಅಂತ ಬರ್ತಾರೆ. ಕೈ ತೋರಿಸ್ಬೇಡ ನನಗೆ ಅಂತ ಕೈಗೆ ಹೊಡೆಯೋಕೆ ಹೋಗ್ತಾರೆ. ಬಟ್ ಹೊಡೆಯೋದಿಲ್ಲ. ನೀನು ಯಾವನೋ ಹೇಳೋಕೆ ನನಗೆ ಕೈ ತೋರಿಸ್ಬೇಡ ಅಂತ ಅಂತ ಈ ರೀತಿ ಹೇಳ್ತಾರೆ. ಹೌದು ಗೈಸ್, ನೀನು ಯಾವನೋ ಅಂತ ಇವ್ರು ಹೇಳಿದಾಗ ಅದೇ ನೀನು ಯಾವಳು ಅಂತ ನಾವು ಹೇಳಿದ್ರೆ ಅವ್ರಿಗೆ ಎಷ್ಟು ಟ್ರಿಗರ್ ಆಗುತ್ತೆ ಹೇಳಿ. ಅದೇ ರೀತಿ ನಿನ್ನೆನೇ ಗಿಲ್ಲಿ ಆ ರೀತಿ ಕೊಡಬೇಕಿತ್ತು ಕೌಂಟ್ರ್ ನೀನು ಯಾವಳೆ ಅಂತ. ಬಟ್ ಗಿಲ್ಲಿ ರೆಸ್ಪೆಕ್ಟ್ ಕೊಟ್ಟು ಕೊಡಲಿಲ್ಲ. ಆದರೂ ಕೂಡ ರಘುರವರು ಕೂಡ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಇಷ್ಟು ದಿನ ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಕೊಟ್ಟು ನಿಮಗೆ ಜಾಸ್ತಿ ಜಂಬ ಬಂದಿದೆ ಹಾಗೆ ಹೀಗೆ ಅಂತ. ಸೊ ಅಶ್ವಿನಿ ಗೌಡ ಅವರು ಕೇಳ್ತಾನೆ ಇಲ್ಲ, ನೀನು ಯಾವನೋ ನೀನು ಯಾವನೋ ನನಗೆ ಹೇಳೋಕ್ಕೆ, ನೀನು ಏನೋ ನನ್ನ ಕೈ ತೋರಿಸ್ತಿ ಹಂಗೆ ಹಿಂಗೆ ಅಂತ ಜೋರಾಗೆ ಕೂಗಾಡ್ತಾ ಇದ್ದಾರೆ. ಹೌದು ಗೈಸ್, ಇವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅಷ್ಟು ಇವ್ರಿಗೆ ಕೆಟ್ಟದ್ದು ಅದು. ಅಂದರೆ ರೆಸ್ಪೆಕ್ಟು ಅದು ಒಳ್ಳೇದು, ಬಟ್ ಇವರು ಕೆಟ್ಟದ್ದು ಅಂತ ಅನ್ಕೋತಾ ಇದ್ದಾರೆ. ಯಾರು ರೆಸ್ಪೆಕ್ಟ್ನ ಕೊಡೋದಿಲ್ಲ, ಅವರು ಒಳ್ಳೆಯವರು ಅಂತ ಅನ್ಕೋತಾ ಇದ್ದಾರೆ. ಹೌದು ಗೈಸ್, ಈ ಅಮ್ಮಂದು ಜಾಸ್ತಿನೇ ಆಗ್ತಾ ಇದೆ. ಈ ಅಮ್ಮನ ಯಾಕಾರು ಇಟ್ಕೊಂಡಿದ್ದಾರೋ. ಇದೆಲ್ಲ ಜಗಳ ಎಲ್ಲ ಆದ ನಂತರ ನಾನು ಒಂದು ಕ್ಷಣನೂ ಇಲ್ಲಿ ಇರೋದಿಲ್ಲ, ಬಿಡಿ ಜಾನು ಬಿಡಿ ಅಭಿಷೇಕ್ ಅಂತ ಅವ್ರ ಕೈನ ಕಿತ್ಕೊಂಡು ಸೀಸನ್ ಟೆನ್ನಲ್ಲಿ ವಿನಯ್ ಅವ್ರು ಯಾವ ರೀತಿ ಆ ಒಂದು ಡೋರ್ನ ಬಡಿತಿದ್ರು ಆ ರೀತಿ ಇವರು ಡೋರ್ನ ಬಡಿತಾ ಇಲ್ಲ, ಹಿಡ್ಕೊಂಡು ಎಳಿತಾ ಇದ್ದಾರೆ. ಏನೋ ಇವರು ಡಾನು ಎಳೆದ ತಕ್ಷಣ ಬಂದ್ಬಿಡುತ್ತೆ ಅನ್ನೋ ಹಾಗೆ ನಾನು ಇರೋದಿಲ್ಲ, ಕಳಿಸಿ biggboss ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಇವ್ರನ್ನ ಕಳಿಸಿದ್ರೇ ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಇವರಷ್ಟು ಅಹಂಕಾರ ದುರಹಂಕಾರದಿಂದ ಮೆರಿತಾ ಇರೋರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಇವ್ರ ಅಪ್ಪ ಏನೋ ಮಾಡಿದ್ದಾರೆ ಅಂತ ಈ ಮಟ್ಟಿಗೆ ಆಡ್ತಾ ಇದ್ದಾರೆ. ಸೊ ಯಾಕೆ ಈ ಮಟ್ಟಿಗೆ ಆಡ್ತಾ ಇದ್ದಾರೆ ಅನ್ನೋದು ನಮಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇದೇ ರೀತಿ ಮನೆ ಮಂದಿ ಇದ್ದ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.